ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಸಿಂಪಲ್ಲಾಗಿ ಕಡಲೆ ಬೀಜದ ಉಂಡೆ ಮಾಡಿದ್ದೀನಿ. ಈ ಕಡಲೆ ಬೀಜದ ಉಂಡೆಗಳನ್ನು ಮಾಡೋದಕ್ಕೆ ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ತುಂಬ ಸುಲಭವಾಗಿ ಕಮ್ಮಿ ಟೈಮಲ್ಲಿ ಈ ಉಂಡೆಗಳನ್ನು ಮಾಡಬಹುದು. ಈ ಉಂಡೆಗಳನ್ನು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಒಂದೇ ತರಹದ ಸ್ವೀಟ್ಗಳನ್ನು ತಿಂದು ಬೇಜಾರಾಗಿದ್ದರೆ ಈ ರೀತಿ ಕಡಲೆ ಬೀಜದ ಉಂಡೆಗಳನ್ನು ಒಂದು ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಮತ್ತು ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಕಡಲೆ ಬೀಜದ ಉಂಡೆಗಳನ್ನು ನಾನು ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನು ಕಾಲು ಕೆ ಜಿ ಕಡಲೆ ಬೀಜ ತಗೊಂಡು ಅದನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ಈ ಕಡಲೆ ಬೀಜನ ನಾವು ಯಾವ ಥರ ಹುರಿಬೇಕು ಅಂದರೆ, ಬೀಜನ ಮುಟ್ಟಿದರೆ ಸಿಪ್ಪೆ ಹಾಗೆ ಉದುರೋಗಬೇಕು, ಆ ಥರ ಕಡಲೆ ಬೀಜನ ಹುರಿಬೇಕು. ಇವಾಗ ಕಡಲೆ ಬೀಜನ ಚೆನ್ನಾಗಿ ಹುರಿದಿದ್ದಾಯಿತು. ಅದನ್ನು ಕೆಳಗಡೆ ಇಳಿಸ್ಕೊಂಡು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಬಿಸಿ ಇದ್ದಾಗ ಇದನ್ನು ಉಜ್ಜೋದಕ್ಕೆ ಆಗೋದಿಲ್ಲ. ಕಡಲೆ ಬೀಜ ತಣ್ಣಗಾದ ನಂತರ ನಾನಿಲ್ಲಿ ಅದನ್ನು ಕೈಯಿಂದ ಈ ರೀತಿ ಉಜ್ತಾ ಇದ್ದೀನಿ. ಈ ರೀತಿ ಉಜ್ಜೋದ್ರಿಂದ ಸಿಪ್ಪೆ ಎಲ್ಲ ಬಿಟ್ಕೊಂಡು ಬಿಡುತ್ತೆ. ಹಾಗಾಗಿ ಇವಾಗ ಕಡಲೆ ಬೀಜದಲ್ಲಿ ಇದ್ದಂತಹ ಸಿಪ್ಪೆನೆಲ್ಲ ತೆಗೆದಿದ್ದೀನಿ. ಇವಾಗ ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕ್ತಾ ಇಲ್ಲ. ಕುಟ್ಟೋ ಕಲ್ಲಿರುತ್ತೆ ನೋಡಿ, ಅದರಲ್ಲಿ ಈ ರೀತಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಹಾಕೋದ್ರಿಂದ ಪೂರ್ತಿ ನೈಸ್ ಆಗಿಬಿಡುತ್ತೆ ಮತ್ತು ಮೇಲೆ ದಪ್ಪ ದಪ್ಪ ಇರುತ್ತೆ, ಕೆಳಗಡೆ ಪೂರ್ತಿ ನೈಸ್ ಆಗಿಬಿಡುತ್ತೆ. ಹಾಗಾಗಿ ನಾನು ಪೂರ್ತಿ ನೈಸ್ ಮಾಡ್ತಾ ಇಲ್ಲ, ದಪ್ಪ ದಪ್ಪವಾಗಿ ಇದನ್ನು ಕುಟ್ಟೋ ಕಲ್ಲಿಂದ ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಪುಡಿಯಾಗಿದ್ದರೆ ಸಾಕು, ಕಡಲೆ ಬೀಜದ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ನಾಲ್ಕರಿಂದ ಐದು ಏಲಕ್ಕಿ ಕಾಯನ್ನು ಬಿಡಿಸಿ ಹಾಕ್ತಾ ಇದ್ದೀನಿ. ಏಲಕ್ಕಿ ಪುಡಿನೂ ಸಹ ನೀವು ಹಾಕ್ಕೋಬಹುದು, ಆದರೆ ನಾನಿಲ್ಲಿ ಏಲಕ್ಕಿ ಕಾಯನ್ನು ಬಿಡಿಸಿ ಆ ಬೀಜನ ಚೆನ್ನಾಗಿ ಪುಡಿ ಮಾಡಿ ಕಡಲೆ ಬೀಜದ ಜೊತೆಗೆ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕೋದ್ರಿಂದ ಕಡಲೆ ಬೀಜದ ಉಂಡೆ ಸ್ಮೆಲ್ಲು ಚೆನ್ನಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಹಾಗಾಗಿ ಇವಾಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಎರಡು ಅಚ್ಚು ಬೆಲ್ಲನ ಪುಡಿ ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕಿದರೆ ಪಾಕ ಬೇಗ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಪಾಕ ಬರೋವರೆಗೂ ಕುದಿಸ್ಕೊಳ್ತಾ ಇದ್ದೀನಿ. ಇವಾಗ ಪಾಕ ರೆಡಿಯಾಗಿದೆ ನೋಡಿ. ಪಾಕ ರೆಡಿಯಾಗಿದೆಯೋ ಇಲ್ವೋ ಅಂತ ಇವಾಗ ನಾನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ನೀರು ಹಾಕ್ಬಿಟ್ಟು ಸ್ವಲ್ಪ ಪಾಕನ ಹಾಕ್ತಾ ಇದ್ದೀನಿ ನೋಡಿ. ಇವಾಗ ಅದು ಬೆಲ್ಲದ ರೀತಿ ಆಗಿದೆ. ಈ ರೀತಿ ಆಗಿದ್ದರೆ ಪಾಕ ರೆಡಿಯಾಗಿದೆ ಅಂತ.
ಇವಾಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಕಡಲೆ ಬೀಜದ ಪುಡಿನ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ನಿಮಗೆ ತುಪ್ಪ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಪಾಕದಲ್ಲಿ ಹಾಕಿದ್ದಂತಹ ಕಡಲೆ ಬೀಜದ ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಪಾಕದ ಜೊತೆ ಕಡಲೆ ಬೀಜದ ಪುಡಿ ಚೆನ್ನಾಗಿ ಹೊಂದ್ಕೊಬೇಕು, ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಬೇಗ ಬೇಗ ತಿರುಗಿಸ್ತಾ ಇರಬೇಕು. ನಿಧಾನವಾಗಿ ತಿರುಗಿಸ್ತಾ ಇದ್ದರೆ ಬೇಗ ಗಟ್ಟಿಯಾಗ್ಬಿಡುತ್ತೆ. ಹಾಗಾಗಿ ಇದನ್ನು ಬೇಗ ಬೇಗ ತಿರುಗಿಸ್ತಾ ಇರಬೇಕು. ಇವಾಗ ಅದನ್ನು ಕೆಳಗಡೆ ಇಳಿಸ್ಕೊಂಡು ಒಂದು ಪ್ಲೇಟಲ್ಲಿ ಹಾಕ್ತಾ ಇದ್ದೀನಿ ನೋಡಿ, ಅಷ್ಟು ಬೇಗ ಗಟ್ಟಿಯಾಗೋ ಥರ ಆಗಿದೆ. ಇವಾಗ ಇದು ಸ್ವಲ್ಪ ಬಿಸಿ ಇರುತ್ತೆ, ತಕ್ಷಣ ಕೈಯಲ್ಲಿ ಮುಟ್ಟಿ ಅದನ್ನು ಉಂಡೆ ಕಟ್ಟೋದಕ್ಕೆ ಆಗೋದಿಲ್ಲ. ಹಾಗಾಗಿ ಕೈಗೆ ಸ್ವಲ್ಪ ನೀರು ಸವರ್ಕೊಂಡೆ ಇದನ್ನು ಕಟ್ಟಬೇಕು. ನಿಮಗೆ ಯಾವ ಸೈಜಲ್ಲಿ ಉಂಡೆ ಬೇಕು ಆ ಸೈಜಲ್ಲಿ ನೀವು ಉಂಡೆಗಳನ್ನು ಕಟ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜಾಗಿ ಉಂಡೆಗಳನ್ನು ಕಟ್ತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ, ಕೈಗೆ ನೀರು ಸವರ್ಕೊಂಡೆ ಇದನ್ನು ಕಟ್ಟಬೇಕು. ಇವಾಗ ನಾನು ಮೀಡಿಯಮ್ ಸೈಜಲ್ಲಿ ಉಂಡೆಗಳನ್ನು ಕಟ್ತಾ ಇದ್ದೀನಿ. ಇವಾಗ ಅಷ್ಟು ಉಂಡೆಗಳನ್ನು ಕಟ್ಟಿದ್ದಾಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಕಡಲೆ ಬೀಜದ ಉಂಡೆಗಳನ್ನು ಹೇಗೆ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಕಡಲೆ ಬೀಜದ ಉಂಡೆನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಮತ್ತು ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಎಲ್ಲ ತರಹದ ಸ್ವೀಟ್ಗಳನ್ನು ತಿಂದಿರ್ತೀರ, ಆದರೆ ಈ ಥರ ಸ್ವೀಟನ್ನು ವಾರದಲ್ಲಿ ಒಂದು ದಿನನಾದರೂ ಮಕ್ಕಳಿಗೆ ಮಾಡಿಕೊಡಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಮತ್ತು ಆರೋಗ್ಯಕರವಾಗಿರುವಂತಹ ಈ ಕಡಲೆ ಬೀಜದ ಉಂಡೆ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. ಮತ್ತು ನಿಮ್ಮವರಿಗೂ ಸಹ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. Thank you.